ಸೋನಿಯಾ ಗಾಂಧಿಗೆ ಮನಮೋಹನ್ ಸಿಂಗರನ್ನ ಪ್ರಧಾನಿಯಾಗಿ ಮಾಡದೆ ಬೇರೆ ಗತ್ಯಂತರವಿರಲಿಲ್ಲ. ವಿದೇಶಿ ಮಹಿಳೆ ಎಂಬ ಕೂಗನ್ನ bjp ಯವರು ವ್ಯಾಪಕಗೊಳಿಸಿದ್ರು. ಇದೇ ನೆಪದಲ್ಲಿ ಶರದ್ ಪವಾರ್, PA ಸಂಗ್ಮಾರಂತಹ ನಾಯಕರು congress ಅನ್ನ ತ್ಯಜಿಸಿ ಹೋಗಿದ್ದರು. congress ಆಗ ಏಕಪಕ್ಷವಾಗಿ ಆಡಳಿತ ನಡೆಸುವಂತಿರಲಿಲ್ಲ. ಬೇರೆ ಬೇರೆ ಪಕ್ಷಗಳ ಬೆಂಬಲ ಅನಿವಾರ್ಯವಾಗಿತ್ತು. ಇಂತಹ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಪ್ರಧಾನಿಯಾಗುವುದನ್ನ ಆಗಿನ ಅವರ ಹಲವು ಮಿತ್ರ ಪಕ್ಷಗಳಿಗೆ ಸಹ್ಯವಾಗಿರಲಿಲ್ಲ. ಇಂತಹ ಸ್ಥಿತಿಯಲ್ಲಿ ಪ್ರಭಾವಿ ಎನಿಸುವ ಯಾವುದೇ ನಾಯಕರನ್ನು ಪ್ರಧಾನಿ ಸ್ಥಾನಕ್ಕೆ ಕೂರಿಸಿದ್ದರೂ congress ಪಕ್ಷ ಸೋನಿಯಾ ಗಾಂಧಿಯವರ ಹಿಡಿತದಿಂದ ಕೈತಪ್ಪುವ ಸಾಧ್ಯತೆಗಳು ಹೆಚ್ಚಿದ್ದವು. ರಾಜಕೀಯ ಮಹತ್ವಾಕಾಂಕ್ಷೆ ಇಲ್ಲದ ಅರ್ಹ ಪ್ರಧಾನಿ ಅಭ್ಯರ್ಥಿಯೊಬ್ಬರು ಸೋನಿಯಾ ಗಾಂಧಿಗೆ ಬೇಕಾಗಿದ್ದರು. ಈ ಲಕ್ಷಣ ಇದ್ದ ಏಕೈಕ ವ್ಯಕ್ತಿ ಮನಮೋಹನ್ ಸಿಂಗ್. ಹಾಗೆಯೇ ಇದನ್ನ ಸರಿಯಾದ ಸಮಯಕ್ಕೆ ಸರಿಯಾದ ಆಯ್ಕೆ ಎಂದು ಕೂಡ ಹೇಳ್ಬೋದು. ಮನಮೋಹನ್ ಸಿಂಗರನ್ನ ಮೌನ ಮೋಹನ್ ಸಿಂಗ್ ಎಂದು ವಿರೋಧ ಪಕ್ಷದವರು ಪ್ರಚಾರ ಮಾಡತೊಡಗಿದರು. ಇಂತಹ ಟೀಕೆಗಳಿಗೆ ಮನಮೋಹನ್ ಸಿಂಗ್ ಕೊಟ್ಟ ಉತ್ತರ, ನಾನು ಮಾತನಾಡುವುದಿಲ್ಲ, ನನ್ನ ಕೆಲಸಗಳು ಇತಿಹಾಸದಲ್ಲಿ ಮಾತನಾಡುತ್ತವೆ ಎಂದಾಗಿತ್ತು.
People say I was a silent prime minister. I think these volumes speak for themselves, and I don't want to boast about my goals or my achievements as the Prime Minister, but the events that took place are well described in these volumes, particularly the volume which deals with the Prime Minister Speaks. I certainly would like to say that I was not the Prime Minister who was afraid of talking to the press.
ಹೌದು, ಇಂದು ಅವರ ಕೆಲಸಗಳು ಮಾತನಾಡುತ್ತಿವೆ. ಹಲವು ಹಕ್ಕುಗಳ ದಾತ ಎಂದು ಅವರನ್ನ ಈಗ ಹಾಡಿ ಹೊಗಳಲಾಗುತ್ತಿದೆ. ಮಾಹಿತಿ ಪಡೆಯುವ ಹಕ್ಕು RTI ಬಗ್ಗೆ ಗೊತ್ತಿಲ್ಲದವರು ಯಾರೂ ಇರಲಿಕ್ಕಿಲ್ಲ. ಈ ಹಕ್ಕನ್ನ ಒದಗಿಸಿಕೊಟ್ಟವರು ಇದೇ ಮೌನ ಮೋಹನ್ ಸಿಂಗ್. ಆಹಾರದ ಹಕ್ಕು, ಶಿಕ್ಷಣದ ಹಕ್ಕು, ಅದಕ್ಕಿಂತ ಮೇಲಾಗಿ ನರೇಗಾದ ಮೂಲಕ ನೀಡಲಾದ ದುಡಿಯುವ ಹಕ್ಕು, ಇವೆಲ್ಲ ಮನಮೋಹನ್ ಸಿಂಗ್ ರವರ ಕೊಡುಗೆಗಳೇ ಆಗಿವೆ. ಮನಮೋಹನ್ ಸಿಂಗ್ ಆಡಳಿತದಲ್ಲಿ ಒಂದು ಸಮಯ ಹೀಗೂ ಬಂತು. ಪರಮಾಣು ಒಪ್ಪಂದ ಮಾಡಿಕೊಳ್ಬೇಕಾದ ಅನಿವಾರ್ಯತೆ ಇತ್ತು. ಅದನ್ನ ಅವರ ಮಿತ್ರ ಪಕ್ಷಗಳು ವಿರೋಧಿಸತೊಡಗಿದ್ದವು. ಸೋನಿಯಾ ಗಾಂಧಿ ಈ ಒಪ್ಪಂದವನ್ನು ಸದ್ಯಕ್ಕೆ ಮುಂದೂಡೋಣ ಎಂದು ಸಲಹೆ ನೀಡಿದರು. ಅಂತಹ ಅನಿವಾರ್ಯತೆ ಇದ್ರೆ ಅಧಿಕಾರ ತ್ಯಜಿಸುತ್ತೇನೆ, ಆದರೆ ಒಪ್ಪಂದದಿಂದ ಹಿಂದೆ ಸರಿಯುವುದಿಲ್ಲ ಎಂದು ಗಟ್ಟಿ ನಿಲುವು ಪ್ರಕಟಿಸಿದರು. ಅಧಿಕಾರದಲ್ಲಿ ಇರಲು ಏನ್ ಬೇಕಾದರೂ ಮಾಡುವ ಇಂದಿನ ರಾಜಕಾರಣಿಗಳಲ್ಲಿ ಮನಮೋಹನ್ ಸಿಂಗ್ ಭಿನ್ನರಾಗಿ ಕಾಣುವುದು ಹೀಗೆ. ಭಾರತದ 14 ಮತ್ತು 15ನೇ ಪ್ರಧಾನಿಯಾಗಿ 2 ಅವಧಿಗೆ ಸೇವೆ ಸಲ್ಲಿಸಿದ ಮನಮೋಹನ್ ಸಿಂಗ್ ಪ್ರಧಾನಿ ಹುದ್ದೆಗೆ ಅಲಂಕರಿಸಿದ ಮೊದಲ ಸಿಖ್ ನಾಯಕ ಕೂಡ ಆಗಿದ್ದರು.
ನೆಹರೂರವರ ಬಳಿಕ ಮೊದಲ ಪೂರ್ಣಾವಧಿ ಪೂರೈಸಿ ಮರು ಆಯ್ಕೆಯಾದ ಪ್ರಧಾನಿ ಎಂಬ ಹೆಗ್ಗಳಿಕೆ ಇವರದು. PV Narasimha Rao ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದಾಗ ಭಾರತದ ಆರ್ಥಿಕ ಸ್ಥಿತಿ ತೀರಾ ತಳಮಟ್ಟದಲ್ಲಿತ್ತು. ಆಗ ಆರ್ಥಿಕ ಸಚಿವರಾಗಿ ಕಾರ್ಯನಿರ್ವಹಿಸಲು ಯಾರೆಂದರೆ ಯಾರೂ ಕೂಡ ಸಿದ್ಧರಿರಲಿಲ್ಲ. ಯಾರ ಹೆಸರೆಲ್ಲ BV Narasimha Rao ಪರಿಗಣಿಸಿದ್ದರೋ ಅವರೆಲ್ಲರೂ ಬೆರಳು ತೋರಿಸಿದ್ದು ಮನಮೋಹನ್ ಸಿಂಗ್ ರತ್ತ. 1991ರಲ್ಲಿ ವಿತ್ತ ಸಚಿವರಾಗಿ ಮನಮೋಹನ್ ಸಿಂಗ್ ಉದಾರೀಕರಣ, ಜಾಗತೀಕರಣ ಮತ್ತು ಖಾಸಗೀಕರಣ ಸೇರಿದಂತೆ ಮಹತ್ವದ ಆರ್ಥಿಕ ನೀತಿಗಳನ್ನು ಘೋಷಿಸಿದರು. ಅಂದಿನಿಂದ ಇಂದಿನವರೆಗೂ ವಿತ್ತ ಸಚಿವರು ಯಾರೇ ಆಗಿರಲಿ, ಬಜೆಟ್ ಎಂಬುದು ಅವರು ಹಾಕಿಕೊಟ್ಟ ಪ್ಯಾಟರ್ನ್ನಲ್ಲಿಯೇ ಇರುತ್ತದೆ. ಇಂತಹ ಮನಮೋಹನ್ ಸಿಂಗ್ ಇನ್ನು ನಮ್ಮೊಂದಿಗೆ ಇಲ್ಲ.